ಎಲ್ಲರಿಗೂ ನಮಸ್ಕಾರ ರೀ. ನೋಡ್ರಿ, ಇವತ್ತು ಸಂಡೇ ಐತಂತ ಹೇಳಿ ನಾವು ಹೊರಗೆ ಹೊಂಟೀವ್ರಿ. ನಮ್ಮ ಮನೆಯವರು ಸಂಡೇಗೊಮ್ಮೆ ಫ್ರೀ ಇರ್ತಾರಲ್ರಿ, ಹೀಗಾಗಿ ನಮ್ಮನವರು ಸಂಡೇಗೊಮ್ಮೆ ಹೊರಗೆ ಕರ್ಕೊಂಡು ಹೋಗ್ತಾರ್ರಿ. ನಾವಂತೂ ಒಬ್ಬೊಬ್ಬರ ಎಲ್ಲಿ ಅಡ್ಡಾಡಂಗಿಲ್ಲ ರೀ, ಅವ್ರು ಕರ್ಕೊಂಡು ಹೋದಾಗ ಹೋಗಿ ಬರ್ತೀವಿ ರೀ. ನೋಡ್ರಿ, ಇದು ನಾವು ಇರುವಂಥ ಏರಿಯಾ ರೀ, ನಿಮಗೆ ಕಾಣ್ತೈತೆ ಅಂತ ಹೇಳಿ ಅನ್ಕೊಳಕತ್ತೀನಿ. ನೋಡ್ರಿ, ನಾವು ಹಂಗೆ ಮುಂದ್ಕೋತ ಹೋದ್ರೆ ನಮಗೆ ಮಾರ್ಕೆಟ್ ಸಿಗ್ತೈತ್ರಿ. ಇದು ನಮ್ಮ ಮನೆಯಿಂದ ಒಂದು 10-15 ನಿಮಿಷದ ದಾರಿ ಐತ್ರಿ. ಇಲ್ಲೇ ಕಾಯಿಪಲ್ಯ ಆಗಲಿ ಹಣ್ಣಾಗಲಿ ಪ್ರತಿಯೊಂದು ಇಲ್ಲೇ ಸಿಗ್ತೈತ್ರಿ. ನಾವು ಇಲ್ಲೇ ಬಂದು ತೊಗೋತೀವಿ, ಯಾಕಂದ್ರೆ ಸಮೀಪ ಐತಲ್ಲ ಅಂಥೇಳಿ ನಾವು ಇಲ್ಲೇ ಬರ್ತೀವಿ ರೀ. ನೋಡ್ರಿ, ನಾವೀಗ 6 ಗಂಟೆಗೆ ಐತ್ರಿ ಟೈಮ್, ಈಗ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಈಗ ಟ್ರಾಫಿಕ್ ಕೂಡ್ತು ಅಂದ್ರೆ ನಾವು ಏನಾರ ಟ್ರಾಫಿಕ್ ಒಳಗೆ ಸಿಕ್ಕಾಕೊಂಡ್ವಿ ಅಂದ್ರೆ ಜಲ್ದಿ ವಾಪಸ್ ಮನೆಗೆ ಹೋಗಂಗಿಲ್ಲ ರೀ. ಹಾಗಾಗಿ ನಾವು ಜಲ್ದಿ ಹೊಂಟೀವಿ ರೀ. ಇಲ್ಲಿ ಮಂದಿ ಏನು ಗೊತ್ತನ್ರಿ, ಅಗದಿ ಅವ್ರದ್ದು ಬ್ಯುಸಿ ಲೈಫ್ ಇರ್ತೈತ್ರಿ. ಸಂಡೇ ಆಗಲಿ ಮಂಡೇ ಆಗಲಿ ವಾರ ಅನ್ನಂಗಿಲ್ಲ, ಏನೂ ಅನ್ನಂಗಿಲ್ಲ ರೀ. ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗಿರ್ತಾರೆ. ಹೀಗಾಗಿ ನಾವು ಜಲ್ದಿ ಹೊಂಟೀವಿ ನೋಡ್ರಿ. ಇದು ಪೂರಾ ನಮ್ಮ ಮನೆ ಸಮೀಪ ಇರೋ ಪೂರಾ ಮಾರ್ಕೆಟ್ ರೀ ಇದು. ನೋಡ್ರಿ, ಹಂಗೆ ಮಾರ್ಕೆಟ್ ಒಳಗೆ ಒಂದು ಸಣ್ಣ ಗುಡಿ ಐತ್ರಿ, ಅದು ದತ್ತ ಮಂದಿರ ಅಂತ ಹೇಳ್ರಿ. ನಾವು ಇಲ್ಲಿ ಪ್ರತಿ ಗುರುವಾರನೂ ಬರ್ತೀವಿ ರೀ. ಈಗ ನಾವು ಆಟೋ ಹತ್ಕೊಂಡು ವಡಾಪಾವ್ ತಿನ್ಬೇಕಂತೇಳಿ ಹೊಂಟೀವಿ ನೋಡ್ರಿ. ನೋಡ್ರಿ, ಇದು ನಾವು ವಡಾಪಾವ್ ತಿನ್ನಕಂತ ಹೇಳಿ ಬಂದೀವ್ರಿ. ಇದು ನಮ್ಮ ಮನೆಯಿಂದ ಸ್ವಲ್ಪ ಸಮೀಪ ಆಗತ್ತೆ ರೀ. ಸಮೀಪ ಅಂದ್ರೆ ನಾವೀಗ ಒಂದು ಎರಡು ಆಟೋ ಚೇಂಜ್ ಮಾಡ್ಕೊಂಡು ಬಂದೀವ್ರಿ. ಇದು ನಮಗೆ ಸಮೀಪ ರೀ. ನಾವು ಇಲ್ಲಿ ವಡಾಪಾವ್ ತಿನ್ಬೇಕಂತ ಹೇಳಿ ಬಂದೀವ್ರಿ. ಬಟ್ ಅಲ್ಲಿ ವಡಾಪಾವ್ ಇದ್ದಿದ್ದಿಲ್ಲ ರೀ, ಇನ್ನೂ ಮಾಡ್ಬೇಕಂತ ಹೇಳಿದ್ರಿ. ಯಾಕಂದ್ರೆ ನಾವು ಜಲ್ದಿ ಹೋಗಿವಲ್ರಿ. ಅಲ್ಲೆಲ್ಲ ಚಾಟ್ಸ್ ಚಾಲು ಆಗೋದು 7 ಗಂಟೆ ಮೇಲೆ ಚಾಲು ಆಕ್ಕಾವ್ರಿ. ಹೀಗಾಗಿ ವಡಾಪಾವ್ ಸಿಗ್ಲಿಲ್ಲ ರೀ ನಮಗೆ. ಅದಕ್ಕೆ ಬೇಡ ಬಿಡ ಅಂಥೇಳಿ ಇದ್ದಿದ್ದು ತಿಂದ್ರಾತಂಥೇಳಿ ಪಾನಿಪುರಿ ತಿಂದೆ ನೋಡ್ರಿ. ಪಾನಿಪುರಿ ಅಂತೂ ಭಾರಿ ಅಂದ್ರೆ ಭಾರಿ ಇತ್ತು ರೀ. ಇದು ನಮ್ಗೆ ಅಗದಿ ಫೇವ್ರೇಟ್ ಪ್ಲೇಸ್ ರೀ. ನಾವು ಪ್ರತಿ ಸಲನೂ ಇಲ್ಲೇ ಬರ್ತೀವಿ ರೀ ತಿನ್ನಕ್ಕೆ, ಮತ್ತೆಲ್ಲಿ ಹೋಗಂಗಿಲ್ಲ ರೀ, ಇಲ್ಲೇ ಬರ್ತೀವಿ ರೀ. ನೋಡ್ರಿ, ಇಲ್ಲಿ 8 ಗಂಟೆ ಆದ್ರೆ ಮತ್ತೆ ಪಾಳೆ ಹಚ್ಚಿರ್ತಾರೆ ರೀ ತಿನ್ನಕ್ಕೆ, ಅಷ್ಟು ಜನ ಬರ್ತಾರೆ ರೀ ಇಲ್ಲಿ. ಹಾಗಾಗಿ ನಾವು ಜಲ್ದಿನ ಬಂದೀವಿ ನೋಡ್ರಿ. ಪಾನಿಪುರಿ ತಿಂದ್ವಿ. ಹಂಗೆ ಒಂದು ಸಮೋಸ ಪಾವ್ ತೊಗೊಂಡೆ ರೀ ನಾನು. ಸಮೋಸ ಪಾವ್ ಅಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ. ಅದ್ರ ಬಗ್ಗೆ ಹೇಳೋದು ಅವಶ್ಯಕತೆನೇ ಇಲ್ಲ ರೀ. ಈ ಬಾಂಬೆದಾಗ ಹೊತ್ತು ಹೊಂಟ್ರೆ ವಡಾಪಾವ್ ರೀ, ಹೊತ್ತು ಮುಳುಗಿದ್ರೆ ಸಮೋಸ ಪಾವ್ ರೀ, ಅಷ್ಟು ಫೇಮಸ್ ರೀ. ಹೆಂಗೆ ನಮ್ಮ ಕಡೆ ಬಜ್ಜಿ, ದೋಸೆ, ಇಡ್ಲಿ ಅಂತೀವಲ್ಲ ರೀ, ಹಂಗೆ ಇಲ್ಲಿ ಈ ಥರ ಫೇಮಸ್ ರೀ. ಹಂಗೆ ಒಂದು ಮಿಸಲ್ ಪಾವ್ ತೊಗೊಂಡೆ ರೀ. ನನಗೇನು ಅಷ್ಟು ಮಿಸಲ್ ಪಾವ್ ಇಷ್ಟ ಆಗಂಗಿಲ್ಲ, ಈಗ ತೊಗೊಂಡಾರ ಅಂಥೇಳಿ ತಿನ್ನಾಕತ್ತೀನಿ ನೋಡ್ರಿ. ನನ್ನ ಮಗಳು ಏನೂ ತಿನ್ನಂಗಿಲ್ಲ, ಆಕಿ ಸುಮ್ಮ ಕೂತಾಳೆ ನೋಡ್ರಿ. ನನಗೆ ಪಪ್ಪ ನನಗೊಂದು ಐಸ್ ಕ್ರೀಮ್ ಬೇಕಂದಳ್ರಿ. ಹಾಗಾಗಿ ಅವ್ರ ಪಪ್ಪ ಆಕಿಗೆ ಒಂದು ಐಸ್ ಕ್ರೀಮ್ ತಂದು ಕೊಟ್ಟರ್ರಿ. ಈಗ ನೋಡ್ರಿ, ನಾವು ಎಲ್ಲ ತಿನ್ನೋದಾತು ಎಲ್ಲ ಆತು, ಈಗ ಮನೆಗೆ ವಾಪಸ್ ಹೊಂಟೀವಿ. ದಯವಿಟ್ಟು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ.